ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನಲ್ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ಇದೊಂದು ರುಚಿಕರವಾದ ತರಕಾರಿಯಾಗಿದ್ದು ಆರೋಗ್ಯ ದೃಷ್ಟಿಯಿಂದಲೂ ಇದು ತನ್ನದೇ ಆದ ಮಹತ್ವವನ್ನು ಪಡೆದುಕೊಂಡಿದೆ. ಇದೊಂದು ಮೂಲತಃ ಚೈನಾ ದೇಶದ ತರಕಾರಿಯಾಗಿದ್ದು ಇಂದು ಭಾರತದಲ್ಲಿಯೂ ಅತ್ಯಂತ ಜನಪ್ರಿಯವಾದ ತರಕಾರಿಯಾಗಿರುತ್ತದೆ. ಇದೊಂದು ಪೋಷಕಾಂಶಗಳನ್ನು ಹೊಂ ಒಳಗೊಂಡಿದ್ದು vitamin A, vitamin B, vitamin C ಯಥೇಚ್ಛವಾಗಿದ್ದು calcium ಮತ್ತು ಪೊಟ್ಯಾಷಿಯಂ ಮತ್ತು ಮ್ಯಾಗ್ನೀಸಿಯಂ ಒಳಗೊಂಡಿರುತ್ತದೆ. ಇದನ್ನು ಮುಖ್ಯವಾಗಿ ಬೇಸಿಗೆ ಕಾಲದಲ್ಲಿ ಮತ್ತು ವಸಂತ ಋತುವಿನಲ್ಲಿ ಹೆಚ್ಚಾಗಿ ಬೆಳೆಸಲಾಗುತ್ತದೆ. ಇದನ್ನು ಮುಖ್ಯವಾಗಿ ಫಲವತ್ತಾದ ಮಣ್ಣು ಇರುವ ಪ್ರದೇಶದಲ್ಲಿ ಇದನ್ನು ಬೆಳೆಸ್ತಾರೆ. ಇದನ್ನು ಬಿತ್ತನೆ ಮಾಡುವಾಗ ಎರಡು ಮೂರು ಸೆಂಟಿಮೀಟರ್ ಆಳದಲ್ಲಿ ಬಿತ್ತನೆ ಮಾಡಬೇಕಾಗ್ತದೆ. ಇದಕ್ಕೆ ಜೈವಿಕ ಗೊಬ್ಬರ ಉತ್ತಮವಾಗಿದ್ದು ರಾಸಾಯನಿಕ ಗೊಬ್ಬರದಿಂದ ದೂರ ಇರುವುದೇ ಒಳ್ಳೆಯದು. ಎಲ್ಲ ಬೆಳೆಗಳಂತೆ ಇದರಲ್ಲಿಯೂ ಕೀಟಗಳ ಬಾಧೆ ತಪ್ಪಿದಲ್ಲ. ಆದರೆ ಇದನ್ನು ನೈಸರ್ಗಿಕವಾಗಿ ನಿಯಂತ್ರಿಸುವುದು ಮುಖ್ಯವಾಗಿರುತ್ತದೆ. ಇಲ್ಲಿ ಕೆಮಿಕಲ್ ಫರ್ಟಿಲೈಸರ್ಗೆ ಸ್ವಲ್ಪ ಪ್ರಾಮುಖ್ಯತೆ ಕೊಡದೇ ಇರುವುದೇ ಉತ್ತಮ. ಸೋರೆಕಾಯಿಯು ಅಪಾರ ಪ್ರಮಾಣದಲ್ಲಿ ಔಷಧಿ ಗುಣಗಳನ್ನು ಹೊಂದಿರುವುದರಿಂದ ಮಾರುಕಟ್ಟೆಯಲ್ಲಿ ಇದಕ್ಕೆ ಉತ್ತಮ ಧಾರಣೆ ಇರುತ್ತದೆ ಹಾಗೂ ಬೆಳೆಸಿದವರಿಗೂ ಉತ್ತಮ ಆದಾಯ ಒದಗಿಸುತ್ತದೆ. ನಾನು ಈ ಮೂ ಈ ಮೂಲಕ ಸೋರೆಕಾಯಿ ಬಗ್ಗೆ ನನ್ನ ಅನುಭವ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಅಗತ್ಯವಿದ್ದರೆ ಕಮೆಂಟ್ಸ್ ಮಾಡಿ ತಿಳಿಸಿ, ನಾನು ಉತ್ತರ ಕೊಡಲು ಖಂಡಿತ ಪ್ರಯತ್ನಿಸುತ್ತೇನೆ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ನನ್ನ ಈ ವಿಡಿಯೋವನ್ನು ನಿಮ್ಮವರೊಂದಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನನ್ನ ನಮ್ಮ ಈ ಕೃಷಿ ಚಾನಲ್ ಕೃಷಿಕರಿಗೆ ಸಪೋರ್ಟ್ ಮಾಡುವ ಉದ್ದೇಶದಿಂದ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. Thank you, thank you very much.